ಮನ್ಯಾಗ ನೋಡಿದ್ರ ಇಕ್ಕಲ ಬಕ್ಕಲ ಹಾಯ್ತಾಳ, ಫೋನ್ಯಾಗ ನೋಡಿದ್ರ ನಮ್ಮ ಅತ್ತಿ ಅಂತ ಅತ್ತೆ ಇಲ್ಲ, ನಮ್ಮ ನಾದ್ನಿ ಅಂತ ನಾದ್ನ್ಯಾರ ಇಲ್ಲ. ಹಾ, ಏನೈತಿ ಇದು ಗೋಲ್ಮಾಲು? ತಡಿ ತಡಿ, ಅತ್ತಾಗ ಹಾಸಿ ಅವ್ರಿಗೆ ಕಾಣ್ಲಾರ್ದಂಗ ಆ ಕಂಬದ ಮರಿಗೆ ನಿಂದಿರ್ತಾನೆ. ಹಾ, ಅಂದ್ರ ಏನ್ ಮಾತಾಡ್ತಾಳ ಏನಿಲ್ಲ ಎಲ್ಲ ಗುರ್ತಾಕತಿ. ರೇಣವ, ಯಾಕಾಗಲ್ದಕ್ವ? ಮನ್ಸಿಗೆ ಏನೊಂದು ಕೆಟ್ಟ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಕತಿ. ಏನ ಯಾಕ ಹಿಂದ ಬಾಳದಷ್ಟು ಮುಂದ್ ಬಾಳಂಗಿಲ್ಲ ನಿಮ್ಮತ್ತಿ. ಇರ್ಲಿ, ಮತ್ತೇನ್ ಮಾಡೋದವ, ಹಂಗ ಹ್ಞೂ ಹ್ಞೂ ಅನ್ಕೊಂತ ಹೋಗೋದು. ಅರೇ ಅಮ್ಮಗೆ, ನಮ್ದಕ್ಕ ಮನ್ಯಾಗ ಅತ್ತಿಗ ಡ್ರಾಮಾಗ ನಮ್ದಕ್ಕ ಡ್ರಾಮಾಗ ನೋಡಿ ಸಾಕಾಗಿಲ್ಲ ಏನ್ರಿ? ಮತ್ತೆ ಇಲ್ಲೇ ಬಂದ ಸ್ವಲ್ಪ ಲಕ್ಷ್ಮೀ ದಕ್ಕಂದ ಮಾತಾಡಿ ಸ್ವಲ್ಪ ಪುನಾದೊಳಗಿಂದ ವಿಚಾರ ತಿಳ್ಕೊಬೇಕಂದ್ರ ಇದರೇನು ದಕ್ಕಂದ ತಂದ ಅತ್ತಿದ ತಂದ ಪುರಾಣ ಹೇಳಕುಂತಾರು. ಮತ್ ನಮ್ದಕ್ಕ ಯಾವಾಗ ಫೋನ್ ಕೊಡ್ತಾರು? ಅಯ್ಯೋ ನನ್ನ ಕತಿಯ ಪಾತವ, ನೀನು ಕೈಯಾಗ ಫೋನು ಆ ರೇಣವ ಕೊಡ್ತಾಳಂತ ನಿನಗ ನಂಬಿಕೆ ಐತ್ಯಾ? ದಿನಾ ಲಕ್ಷ್ಮಕ್ಕಗ ಮುಂಜಾನೆದ್ದು ಪುರಾಣ ಹೇಳಿ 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 ತಲಿ ತಿಂತಿದ್ಲು ಒಂದಳತಿ. ಹಾ, ಈಗರ ಆಕಿ ಹೋಗಿ 8 ದಿನದ ಹೊತ್ತಾತ. 8 ದಿನದ್ದು ಕತಿ ಎಲ್ಲ ಮುಗಿಯಮಟ ಅಂದ್ರ ಹೊಳ್ಳಿ ಲಕ್ಷ್ಮಕ್ಕ ಊರಿಗೆ ಬಂದಿರ್ತಾಳ. ಹೌದ್ರಿ ಮೀನಾಕ್ಷಿ ಅಕ್ಕ, ನಮ್ದ ಕವಿ ಹಂಗ ಅನ್ಸಾಕ್ ಕುಂತೈತಿ. ಯವ್ವ ಲಕ್ಷ್ಮಕ್ಕ, ನೀ ನೋಡಿದ್ರ ಹ್ಞೂ ಹ್ಞೂ ಅನ್ಕೊಂತ ಹೋಗು ಅಂತಿದಿ. ನಮ್ಮತ್ಯ ಅಯ್ಯಯ್ಯೋ ಅದರಂತ ಕೆಟ್ಟ ಮುದುಕಿ ಜಗತ್ನ್ಯಾಗ ಯಾರು ಇಲ್ಲ ಅಂತ ತಿಳ್ಕೊ. ಅಲ್ಲ ಲಕ್ಷ್ಮಕ್ಕ, ನಾ ಹ್ಞೂ ಅಂದ್ರಕಿ ಹ್ಞೂ ಹ್ಞೂ ಅಂತಾಳ, ಆಕಿ ಹ್ಞೂ ಹ್ಞೂ ಅಂದ್ರ ನಾನು ಹ್ಞೂ ಅಂತಾನೆ. ಏನ ಒಟ್ಟ ನಿಮ್ಮ ಮನೆಗೆ ತಾಸಿಗೆ ಗಳಿಗೆ ಬಂದು ಒಟ್ಟು ಹೊಟ್ಟೆಯಾಗಿಂದ ಬಾಯಾಗಿಂದ ಮಾತಾಡ್ಕೊಂತಿದ್ನಿ ಲಕ್ಷ್ಮಕ್ಕ. ನೀ ಹೋಗಿದಿ ಹೋಗಿದಿ, ನಾನು ಯಾರು ಇಲ್ಲದ ಪರದೇಶಿ ಆಗ್ಬಿಟ್ಟೆನೆ ಯವ್ವ, ತಾಯಿ ಇಲ್ಲದ ತಬ್ಬಲಿ ಆಗ್ಬಿಟ್ಟೆನೆ ಯವ್ವ. ರೇಣಿ, ಇಷ್ಟ್ಯಾಕ ನಿಮ್ಮ ಅತ್ತಿದು ತಲೆಗೆ ಎರಿಸ್ಕೊಂಡಿ ಯವ್ವ? ವರ್ಷ ಹೋಗಿ ಅತ್ತಗಡೆ. ಯವ್ವ ಲಕ್ಷ್ಮಕ್ಕ, ನಮ್ಮ ಅತ್ತೆಗೆ ಸುಂಬಳಲ್ಲ ವರ್ಷ ಹೋಗ್ಯಾಕ ಅದ ಅಂತಾನೆ. ನಮ್ಮ ಆಡ್ಬಿಟ್ಟಿ ಅಷ್ಟು ಸರಳ ಇಲ್ಲ ತಗಿ. ಆ ಏನ ಸುಂಬಳ ಅತ್ತಿ ಅಂತಾಳ, ವರಿಷ್ ಒಗೆದು ಅಂತಾಳ. ಲಕ್ಷ್ಮಕ್ಕ, ನಿನಗ ಗುರ್ತಿಲ್ಲ, ದಿನಾ ಬೆಳಗ್ಗೆ ಎದ್ರ ಎರಡ ರಾತ್ರಿ ಮಟನು ಕಾಲು ನೆಲಕ್ ಹತ್ತಂಗಿಲ್ಲ. ನೆಲಕ್ ಹತ್ತಂಗಿಲ್ಲ ಕಾಲು. ಪಾಪ ಈಕೆಗೆ ದೇವ್ರು ಎರಡ್ ರೆಕ್ಕಿ ಕೊಟ್ಟನ, ಹಾರ್ಕೊಂತ ಅಡ್ಡಾಡ್ತಾಳ. ಇಷ್ಟು ವಾರೆ ಮಾಡಿದ್ರ ಒಂದು ತಾಯಿಯರ ಜೀವ ಮಾಡಂಗಿಲ್ಲ, ಒಂದು ಮಗನರ ಜೀವ ಮಾಡಂಗಿಲ್ಲ ಲಕ್ಷ್ಮಕ್ಕ. ಅವ ಅದಾವ ನೋಡವು, ನಮ್ಮ ನಾದ್ನ್ಯಾರ ಅದಾವ ಯಾಡು. ನನಗೆ ಇದಿ ಆಗಾಕ ಹಡ್ದಾಳ ಯವ್ವ, ನಮ್ಮ ಅತ್ತಿ ಇದಿ ಮಾಡಾಕ ಹಡ್ದಾಳ. ಯಾರ ಒಂದು ಚಲೋ ಜಂಪರ್ ಪೀಸ್, ಒಂದು ಚಲೋ ಸೀರೆ ಕೊಡಂಗಿಲ್ಲ ನೋಡು ಕೈಯಾಗ. ಯಾಡು ಕಾಗಿ ಗುಬ್ಬಿ ಕಾದಂಗ್ ಕಾಯ್ತಾವ ಯವ್ವ. ಕಚ್ಚಾಡಿ ನನಗ್ ಬೇಕು ನಿನಗ್ ಬೇಕು, ನನಗ್ ಬೇಕು ನಿನಗ್ ಬೇಕು. ಆ ಬರೀ ಇದ ಸಂತೆ ಲಕ್ಷ್ಮಕ್ಕ. ಹಿಂಗ ಆದ್ರ ನಾ ಬರೇ ಕೆಲಸ ಮಾಡಿ ಮಾಡಿ ಸತ್ತೊಕ್ಕನೆ ಯವ್ವ, ಸತ್ತೊಕ್ಕನೆ. ಎಲ್ಲ ಹಡ್ಬಿಟ್ಟಿ ಮನಸ್ನ್ಯಾಗ ಎಷ್ಟು ತುಂಬ್ಕೊಂಡಾಳ ನೋಡು. ಹಾ, ಮಿಂಡ್ರ ಗಾಳಿ ನನ್ನ ಮುಂದೆ ನೋಡಿದ್ರ ಹಂಗ ಅಷ್ಟು ಹೊಟ್ಟೆ ಅಂದು ಕಳ್ಳು ಕುರುಗ್ಬೇಕ ಹಂಗ ಮಾತಾಡ್ತಾಳ. ಅದಕ್ಕ ನೋಡ್ ಲಕ್ಷ್ಮಕ್ಕ, ನನಗಂತ್ರಿ ಇನ್ನ ಆಗೋದಿಲ್ಲ ಯವ್ವ, ಆಗೋದಿಲ್ಲ. ನಾ ಬ್ಯಾರೆ ಮನಿ ಮಾಡಕ್ಕೆ ಅಂದ್ರ ಮಾಡಕ್ಕಿವ, ಇಲ್ಲಾರ ನಮ್ಮ ಅಪ್ಪನ ಮನ್ಯಾಗ ಹೋಗಿ ಕುಂತ ಬಿಡಕ್ಕೆ ನೋಡ. ರೇಣವ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ್ಲಿ. ನಾ ಹೇಳೋದು ಊಟ ಕೇಳ. ನಿನ್ ಗಂಡ ನೋಡಿದ್ರ ಒಬ್ಬನ ಮಗ. ಹೂನ ಲಕ್ಷ್ಮಕ್ಕ, ಯಾರು ಹೆಣ್ಣು ಹಡಿಯೋದು ಗೊತ್ತಾಕತ್ ನಮ್ಮ ಅತ್ತಿಗೆ, ಇನ್ನೊಂದು ಗಂಡ ಹಡಿಯೋದು ಗೊತ್ತಾಗಿಲ್ಲ ನಾ ಯವ್ವ. ಆಕಿಗೆ ನಮ್ಮ ಅತ್ತಿಗೆ ಜಾಯಿಂಟ್ ಮಾಡಿ ನಾನು ಹೊರಗ ಬೇರೆ ಮನೆ ಮಾಡ್ಕೊಂಡು ಜಿಗದ್ ಬಿಡ್ತಿದ್ನಿ. ಆ ಎಲ್ಲ ಬಿಂಜಾಲಿ ಜಿಗೆ ಆಡ್ಬಿಟ್ಟಿನ ಬಿಡು ನೀನ. ನೋಡ್ ಲಕ್ಷ್ಮಕ್ಕ, ಒಂದ ಗಂಡ ಹಡದು ಯಾರು ಹೆಣ್ಣು ಹಡದು ನನಗೆ ಇದಿ ಮಾಡಿದ್ದ ಆಕಿ ತಪ್ಪು. ನನಗೇನು ಗೊತ್ತಿಲ್ಲವ, ನಾ ಬೇರೆ ಮನೆ ಮಾಡಕ್ಕೆ ಅಂದ್ರೆ ಮಾಡಕ್ಕೆ ಈಕಿ ಕೈಯಾಗ ನನಗ ಸಾಧ್ಯ ಇಲ್ಲ ಬಿಡು. ರೇಣವ, ನೀನೇ ಸಂಕಟಕ್ಕ ಮಾತಾಡ್ತಿದಿ ಕರೇವು, ಆದ್ರ ನಿನ್ನ ಗಂಡ ಹೊಡದ ತಾಯಿನ ಒಬ್ಬಕಿನ್ನ ಬಿಟ್ಟು ನೀ ಕರದಿ ಅಂತ ನಿನ್ನ ಹಿಂದ ಹೆಂಗ ಬರ್ತಾನ? ಹೌದಾ ರೇಣಕ್ಕ, ಈಗ ನನ್ನ ಗಂಡನು ಒಬ್ಬನ, ಆ ಹಿಂದಿಲ್ಲ ಮುಂದಿಲ್ಲ, ಏನ್ ಮಾಡ್ಬೇಕು? ಆಗಿದ್ದು ಅನುಸರಿಸ್ಕೊಂಡು ಹೋಗೋದವ. ನಮ್ಮತ್ತಿ ನೋಡಿದಿಲ್ಲ ಯಾ ಪರಿ ಹಾಕನಾಕದಾಳ. ನಿಮ್ಮತ್ತಿ ಹುಡುಗಿ ಮನಿ ಹಿರೇತನರ ಕೊಟ್ಟಾಳ, ಬೇಕಾದ ಬೇಡದ್ದು ಮಾಡ್ತಿಂತಿದಿ. ನಂದು ಹಂಗಲ್ವೇ ಅದ ಅಂತಾನೆ ರೇಣವ. ಅದಕ್ಕ ಆಕತಿ ಒಮ್ಮೊಮ್ಮೆ ಕಷ್ಟ ಆಕಾವು ನೋಡುವ, ಏನ್ ಬರ್ತೈತೆ ಅದನ್ನ ಎದುರ್ಸ್ಕೊಂತ ಹೋಗೋದು. ಹಾ, ನಿನಗೆ ಏಟಕ್ಕೆ ತಾಟ್ ಮಾಡು, ಆಗ್ಲಿಲ್ಲದ್ದು ನಾ ಮಾಡ್ತೇನ್ರಿ, ನನಗೆ ಇವತ್ತಾಗಂಗಿಲ್ಲ ಅಂತ ಹೇಳು. ಹಾ, ಅಂತೂ ಮಿಕ್ಕಿ ನಿನಗೆ ಅವ್ರು ಮಾಡೇ ತೀರಂತಾರನ ಇಲ್ಲ. ಹೊಡ್ಬಿಟ್ಟಿ ಒಬ್ಬಕ್ಕೆ ಅಂತ ಹೇಳಿ ಓಡಾಡಿ ಗುಂಡಿ ಹಂಗ ಅರ್ಧ ಹೊರೆ ಮಾಡ್ತಾನಿ. ಹಾ, ಇನ್ನು ಏನ್ ಮಾಡ್ಬೇಕಾಗಿತ್ತು? ಇನ್ನೊಂದು 4 ದಿನ ಲೇ ರೇಣವ, ಬಂದ ಬಿಡ್ತಾನ ನಾನು. ಏನು ತಲೆ ಕೆಡಿಸ್ಕೊಬೇಡ, ಎಲ್ಲ ಚಲೋ ಆಕತಿ. ಇನ್ನೊಂದ್ 2 ತಿಂಗಳ ಹೊಲ್ದಾಗ ಹೊರೆ ಚಲೋ ಆದ್ವಂದ್ರ ಎಲ್ಲಿ ಮನೆ ಹಾಕಿರ್ತಿದಿ, ಎಲ್ಲಿ ಹಾಕಿದ್ ವಟ ವಟ ಕಿಟಿ ಕಿಟಿ ಕೇಳ್ತಿದಿ? ಹಾ, ಇಡೀ ದಿನ ಹೊಲ್ದಾಗ ಆಕತಿ. ಅದಕ್ಕ ಬಾಳ ತಲೆ ಕೆಡಿಸ್ಕೊಂಡು ಹುಚ್ಚಿಡಿಸ್ಕೊಬೇಡ. ಆತ್ ತಗೋ ಲಕ್ಷ್ಮಕ್ಕ. ಈ ಲಕ್ಷ್ಮವನು ಒಟ್ಟು ತಿಳುವಳಿಕೆ ಇದ್ದಂಗ ಅದಾಳ, ಬಾರಿ ಚಂದ ಹೇಳ್ತಾಳ ಫೋನ್ಯಾಗ. ರೇಣುಂದಕ್ಕ ನಮ್ದಕ್ಕ ಬೀ ಸ್ವಲ್ಪ ಲಕ್ಷ್ಮೀ ಅಂತ ಕೂಡ ಮಾತಾಡ್ಬೇಕು, ಫೋನ್ ಕೊಡ್ರಿ ಮತ್ತೆ. ಹೌದು ಬಿಡ್ಲೆ, ನೀನು ಪಾತಿ ಹೊಲ ಕೈಯಾಗ ಹಿಡ್ಕೊಂಡಾನಿ, ಸ್ಪೀಕರ್ನು ಹಾಕೇನಿ, ಮಾತಾಡ ಕೇಳಿಸ್ತತಿ ಲಕ್ಷ್ಮಕ್ಕಗ. ಹೋಯ್ತಾ? ಹಲೋ ಲಕ್ಷ್ಮೀ ದೊಕ್ಕ, ಮತ್ತ ಆರಾಮದಿರೇನ್ರಿ? ನಮ್ದು ಶಾಂತಂದು ಅಮ್ಮ ಹೆಂಗದಾರು, ಗೌಡ್ರಂದು ಅಣ್ಣ ಹೆಂಗದಾರು, ಮತ್ತೆ ಎಲ್ಲ ಸೊಸ್ತಾರು ಮಕ್ಕಳು ಹೆಂಗದಾರು ಲಕ್ಷ್ಮೀ ದೊಕ್ಕ? ಇವ ಈ ಪಾತಿದಾರ ದೊಡ್ಡ ತಿಂಡಿ ಬಿಡು, ಎಲ್ಲಾರ್ನು ಹೆಸರು ಕೊಟ್ಟು ಕೇಳೋದೇನೈತಿ? ಮನ್ಯಾಗ ಉಷ್ಟ್ರು ಆರಾಮದಾರನ್ನ ಲಕ್ಷ್ಮಕ್ಕ ಅಂದ್ರ ಮುಗಿದ್ ಹೊಕ್ಕತಿ. ಈಕಿನ ಹೆಸರಿಟ್ಟಾಳ ಅನ್ನರಂಗ ಹೆಸರು ಹೇಳ ಕೇಳ್ತಾ. ಅರೇ ರೇಣುದಕ್ಕ, ನಮ್ದಕ್ಕ ಬೀ ಸ್ವಲ್ಪ ಮಾತಾಡಕ್ ಬಿಡ್ರಿ ಮತ್ತೆ. ಯವ್ವ, ನಿಮಗ ಮಾತಾಡಕ ಬಿಟ್ಟು ಬಿಟ್ಟು ಫೋನಿಂದು ಸ್ಪೀಕರ್ ಸವ್ಯಾ ಕುಂತತ್ ನೋಡುವ. ಫೋನ್ ಅನ್ನೋದು ಎದಕ್ ಮಾಡ್ಯಾರ? ಏನ ಒಟ್ಟು ಉಂಡೆ ತಿಂದೆ ಅಂತ ಮಾತಾಡಕ. ಎಲ್ಲ ಹಾ ಪುರಾಣ ಹೇಳದನ ಫೋನ್ಯಾಗ. ಹಾ, ಈ ನಮ್ನಿ ಮಾತಾಡಿದ್ರ ನನ್ನ ಫೋನು 3 ದಿನಕ್ಕ ಕೆಟ್ಟ ಹೊಕ್ಕತಿ. ಅಲ್ಲ, ಹಾಳ್ ಪುರಾಣ ಹೇಳ್ದಕಿ ಈಕಿ. ಹಾ, ಅವಕಿ ಪಾತವ್ ನೋಡಿದ್ರ ಬರೇ ಹೊರಾಮದಿಯನ ಅಂದಾಳ. ಇಷ್ಟಕ್ಕ ಅಯ್ಯಯ್ಯಯ್ಯೋ, ಈಕಿದೇನು ಬಂಗಾರದ ಫೋನ್ ಐತಿ ಏನ? ಹುನಪದವ ಉಷ್ಟ್ರ ಆರಾಮದೇವ ಮನ್ಯಾಗ, ನೀನೇ ಹೆಂಗದಿ? ನಿಮ್ಮತ್ತಿ ರುಬಿನೂ ಆರಾಮದಾಳ? ಹ್ಞೂನ್ರಿ ಲಕ್ಷ್ಮೀ ದೊಕ್ಕ, ನಮ್ಮ ಅತ್ತಿಗೂ ಆರಾಮದಾರಿ. ಇಲ್ಲ ಮೀನಾಕ್ಷಿ ದೊಕ್ಕ ಮಾತಾಡ್ತಾರು. ಇದೇನ್ ಪಜಿತೆ ಯವ್ವ, ಏನ್ ಮಾತಾಡ್ಬೇಕನ್ನೋದು ತಿಳಿಯವಲ್ದು. ಲಕ್ಷ್ಮಕ್ಕ ಆರಾಮದಿರೇ? ಎಲ್ಲಾರು ಮನ್ಯಾಗಿದ್ದಾರ, ಉಷ್ಟ್ರು ಆರಾಮದಾರ? ಈ ಮೀನಾಕ್ಷಿ ಅವ್ವ ಕ್ವಾಣದ ಮುಂದ ಕಿನ್ನರಿ ಬಾರಿಸ್ತಂಗ. ಅಲ್ಲ ಮೀನಾಕ್ಷಿ, ಈಗರ ಪಾತವ್ ಕೇಳ ಆರಾಮದಿರನ್ನ ಲಕ್ಷ್ಮಕ್ಕ ಉಷ್ಟ್ರು ಅಂತೇಳಿ. ಅದಕ್ಕೇನಂದ್ಲ ಲಕ್ಷ್ಮಕ್ಕ? ಹ್ಞೂ ಅಂದ್ಲ. ಮತ್ತು ಒಳ ಬಳ ಅದನ್ನ ಕೇತಿಯಲ್ ಫೋನ್ಯಾಗ, ಅದನ್ನ ಬಿಟ್ಟು ಬೇರೆ ಏನ್ರ ಮಾತಾಡು. ಸುಳ್ಳ ಸ್ಪೀಕರ್ ಸವಸ್ತಿರುವ ನೀವು. ಬಿಂಜಾಲಿ, ಇಷ್ಟೊತನ ನಮ್ಮ ಮನಿ ಸುದ್ದಿ ಎಲ್ಲ ಹೇಳೋ ಮುಂದ ಸ್ಪೀಕರ್ ಸವಿತಿದ್ದಿಲ್ಲ ಇಲ್ಲ, ಹಾಳು ಹಾಕಿದ್ದಿಲ್ಲ.
ಮಂದಿ ಮಾತಾಡಕತ್ರ ಬಲೂ ಕಷ್ಟ ಕತಿಕಿಗೆ. ಮೀನಾಕ್ಷಿ ಆರಾಮದಿಯಾ? ನಿಮ್ಮತ್ತಿ ಹುಡುಗರು ನಿನ್ನ ಗಂಡ ಎಲ್ಲರೂ ಆರಾಮದಾರ? ಅಂದಂಗ ನಿಮ್ ತಂಗಿ ಬಂದ್ ಹೋಕೇನಂದಿದ್ಲಲ್ಲ, ಬಂದಿದ್ಲನ? ಎಷ್ಟ್ ದಿನ ಇದ್ಲ? ಏ ಮೀನಾಕ್ಷಿ, ಬಾಯಾಗಿನ ಕಡೆ ಬಿಟ್ಕೊಂಡಿನ? ನೆಟ್ಟಗ್ ಮಾತಾಡ. ಲಕ್ಷ್ಮಕ್ಕ ಎಂತ ಚಂದ ಎಲ್ಲ ಸುದ್ದಿ ಕೇಳ್ತಾಳ, ಈಕೆ ಬರೇ ಅದೆಲ್ಲದಕ್ಕೂ ಹ್ಮ್ ಹ್ಮ್ ಅಂತ. ಹೆಚ್ಚಿನ ಅನುವಾದಕ್ಕಿದಿ ಬಿಡುವ. ಅಲ್ಲ, ಮಾತಾಡಿದ್ರ ಹಾ ಪುರಾಣ ಹೇಳ್ತೀರಿ ಅಂತಿದಿ. ಹಾ, ಪಾತವ ಹೆಸರು ಕೊಟ್ಟು ಆರಾಮದಿರ್ನ ಅಂತ ಕೇಳಿದ್ರ ಅದಕ್ಕೂ ಒಂದು ಮಾತಾಡಿದಿ. ಏನು ಮಾತಾಡ್ಲಾರ್ದ ಹ್ಞೂ ಹ್ಞೂ ಅಂದ್ರ ಅದಕ್ಕೂ ಒಂದು ಹೇಳ್ತಿದಿ. ಏಯ, ಯಾರ್ದಾರ ತಲಿನ ಮೊಸರು ಗಡಿಗೆ ಮಾಡಿ ಊರ್ ಹೊಂಟಿಟ್ಲೆ ಮೆಂಟಲ್ ಆಸ್ಪತ್ರೆಗೆ ಕಳಿಸ್ತೀನಿ ನೀನ. ಕಳಿಸ್ತಾಳೆ ಮೀನಾಕ್ಷಿ, ಇನ್ನೊಂದ್ ದಿನ ಹೋದ್ರ ಹುಚ್ಚ ಆಸ್ಪತ್ರೆಗೆ ನನ್ನ ಸೇರಿಸ್ತಾಳ ಯವ್ವ. ಇನ್ನೊಂದ್ 4 ದಿನ ಬಿಟ್ಟು ಬರ್ತಾ ಅಂತ ಲಕ್ಷ್ಮಕ್ಕ. ಆಕಿ ಮುಂದ ಎದುರಿಗೆ ಕುಂತು ಎಲ್ಲ ಮಾತಾಡ್ತೇನವ. ನಿನ್ನ ಫೋನು ಬೇಡ, ನಿನ್ನ ಉಸಾಬರಿನೂ ಬೇಡ, ಸರಿ ಅತ್ತಾಗ. ಇದ್ರ ಪಿಡಗಾಯ್ಲಿ ಹೋಗೇ ಬಿಡ್ತಲ್ಲ. ಅಲ್ಲ ಪಾತವ, ನಾನರ ಏನ ನೀವ ಅನ್ಲಾರ್ದು? ಹಾ, ಒಟ್ಟು ಈತಿ ಮಿತಿ ಮಾತಾಡ್ರಿವ. ಫೋನು ತಡ್ಕೊಳಂಗಿಲ್ಲ, ಸ್ಪೀಕರ್ ಮತ್ತ ಸವಿತಾವು ಅನ್ನಿ ಅಷ್ಟಕ್ಕ ಹೊರಗ್ನ ಹೊಕ್ಕಳ. ಏನಾರ ಅನ್ಲಿವ ಪಾತವ, ನಮ್ಮಂತ ಒಳ್ಳೆ ಗುಣ ಇರೋರ್ಗೆ ಕಾಲಿಲ್ಲ ಯವ್ವ, ಕಾಲಿಲ್ಲ. ಅರೆ ಅಮ್ಮಗೆ ನಮ್ದಕ್ಕ ಬಿ ಮೀನಾಕ್ಷಿಂದ ಅಕ್ಕಂದ ಹಿಂದ ಓಡಿ ಹೋಗ್ತಾರು. ಇಲ್ಲೇ ನಿಂತ್ ಬಿಟ್ರೆ ಈ ರೇಣುಂದ ಅಕ್ಕನ ಕೈಯಾಗ ಪಾಗಲಾಗ್ತೀನಿ. ಪಾತವ ಪಾತವ ಬಾಯ್ಲೆ. ರೇಣಿ ಹೆಚ್ಚಿನಕಿ ಬಾ. ಆ ಪಾತವಗ ಮೀನಾಕ್ಷಿಗೆ ಮಾತಾಡಕ ಬಿಡ್ಲಿಲ್ಲ ನೋಡ್ ಫೋನ್ಯಾಗ. ಅಲ್ಲ, ಒಟ್ಟು ಸೂಕ್ಷ್ಮ ಮಾತಾಡ್ರಿವ ಫೋನ್ಯಾಗ ಅಂದ್ರ ಎಷ್ಟು ಸಿಟ್ಟು ಮಾಡ್ಕೊಂಡು ಹೋಗ್ತಾವ ಇವ್ಯಾಡು. ಮುಗಿತನ ಫೋನ್ಯಾಗ ಮಾತಾಡೋದ ಏನೇನು ಐತೆ? ರೇಣವ, ನಿಮ್ಮತ್ತಿ ಬಂದ್ಲನ? ಮತ್ತ ನಾಳೆಗೆ ಫೋನ್ ಹಚ್ತಾನ ತಗೋ. ಎತ್ತಿ ಅದು ಆದ ಈದ ಬಿಡ, ಏನ ಕಟ್ ಮಾಡಿ ಫೋನ್ ಇಟ್ಟು ನಡಿ, ಒಳಗೇನ್ರ ಹೊರೆ ಇದ್ರ ನೋಡ ಹೋಗು. ನಾ ತಂದಾಕಿ ನನ್ನ ಮಗನ್ನ ನನ್ನಿಂದ ದೂರ ಮಾಡಕ್ ನೋಡ್ತಾಳ ಹಳೆ ಕೊಜ್ಜ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎಲ್ಲರ ಹಾರೈಕೆಯಿಂದ ನಾವು ಆರಾಮಾಗಿ ಪ್ರಯಾಗ್ರಾಜಕ್ಕೆ ಹೋಗಿ ಕುಂಭ ಸ್ನಾನವನ್ನ ಮಾಡಿ ಬಂದ್ವಿ. 10 ದಿನ ನಾವು ಯಾತ್ರಾ ಮಾಡಿದ್ವಿ ಸ್ನೇಹಿತರೆ. ಅದ್ರೊಳಗ ಪ್ರಯಾಗ್ರಾಜ್ ಹಾಗೂ ಅಯೋಧ್ಯ ಇವೆರಡನ್ನ ಬಿಟ್ರೆ ಉಳ್ಕಿದ್ದು 6 ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡಿದ್ವಿ. ಹಂಗ ನಾಗಪುರ ಒಳಗ ಸ್ನೇಹಿತರೆ ಗೋಲ್ಡನ್ ಟೆಂಪಲ್ ಅಂತ ಹೇಳ್ತಾರ, ಅಲ್ಲಿ ವಿಷ್ಣುನ ಗುಡಿ ರೀ, ಅದು ಬಹಳ ಚಂದ ಐತಿ ನೋಡಾಕ. ಅದು ಒಂದು ಅದ್ಭುತ ಬಿಡ್ರಿ. ಅದು ಕೂಡ ಗುಡಿ ನೋಡಿದ್ವಿ ನಾವು ನಾಗ್ಪುರದಾಗ ಹೋಗೋ ಮುಂದೆ. ಒಟ್ಟ ಸ್ನೇಹಿತರೆ ಎಲ್ಲಾ ಸೇರಿ ಒಂದು 14 ದೇವಸ್ಥಾನಗಳನ್ನ ನೋಡಿದ್ವಿ. ಜೊತೆಗೆ ಸ್ವಲ್ಪ ಪ್ರಯಾಗ್ರಾಜ್ದಾಗ ಸ್ವಲ್ಪ ಗದ್ದಲ ಬಾಳಿತ್ರಿ, ಅಲ್ಲಿ ಬಿಟ್ರೆ ಕಾಶಿ ಒಳಗ ಗದ್ಲಿತ್ತು. ಉಳಿದ ಎಲ್ಲಾ ದೇವಸ್ಥಾನಗಳಲ್ಲಿ ನಾರ್ಮಲ್ ಆಗಿ ದಿನ ಹೆಂಗಿರ್ತೈತೋ ಆ ತರ ಗದ್ಲಿತ್ತು. ಬಟ್ ಬಹಳ ಚಂದ ಆತ್ರಿ ಸ್ನೇಹಿತರೆ, ಬಹಳ ನನಗ ಮನಸ್ಸಿಗೆ ಖುಷಿ ಆತ. ಯಾಕಂದ್ರೆ 144 ವರ್ಷಕ್ಕೊಮ್ಮೆ ಬರುವಂತ ಕುಂಭಮೇಳದಾಗ ನಾವು ಜೀವಂತ ದೇವಿ ಜೊತೆಗೆ ಅಲ್ಲಿ ಹೋಗಿ ಪವಿತ್ರ ಸ್ನಾನವನ್ನ ಮಾಡಿ ಬಂದ್ವಿ. ಅದಂತೂ ನನ್ನ ಮನಸ್ಸಿಗೆ ಬಹಳ ಖುಷಿ ಆಗೈತ್ರಿ ಸ್ನೇಹಿತರೆ. ಸ್ನೇಹಿತರೆ, ಅಲ್ಲಿ ಚಳಿ ಬಹಳ ಇರೋದ್ರಿಂದ ಎಲ್ಲರಿಗೂ ಸ್ವಲ್ಪ ಕೆಮ್ಮು ನೆಗಡಿ ಆಯ್ತ್ರಿ. ಈಗೂ ನನಗ ಸ್ವಲ್ಪ ಗಂಟ್ಲ ಸರಿ ಇಲ್ರಿ, ಹಂಗಾಗಿ ನಿಮ್ಗೆ ಗೊತ್ತಾಗ್ಬೋದು ನನ್ನ ಧ್ವನಿ ಬದಲಿ ಆಗೈತಿ, ಸರಿಯಾಗಿ ನನಗ ಮಾತಾಡಕ್ ಬರವಲ್ದು, ಅದಕ್ಕೆ ದಯಮಾಡಿ ಕ್ಷಮೆ ಇರ್ಲಿ. ಸ್ನೇಹಿತರೆ, ಕುಂಭಮೇಳಕ್ಕೆ ಹೋಗೋ ಮುಂದೆ ನಮ್ಮ ಜೊತೆ ಕೆಲವೊಂದು ಅದ್ಭುತ ಘಟನೆಗಳು ನಡೆದವು. ಅದ್ರ ಬಗ್ಗೆ ಎಲ್ಲ ನಾನು ನಿಮ್ಮ ಮುಂದೆ ಹೇಳ್ಕೋಬೇಕ್ರಿ ಸ್ನೇಹಿತರೆ. ಸೊ ಹಾಗಾಗಿ ಅದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ದಯಮಾಡಿ ಆ ವಿಡಿಯೋನ ಎಲ್ಲರೂ ಕೂಡ ತಪ್ಪದ ನೋಡ್ರಿ ಅಂತ ತಮ್ಮಲ್ಲಿ ಕೇಳ್ತೇನ್ರಿ. ಆನಂತರ ಸ್ನೇಹಿತರೆ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಜೊತೆಗೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ.
ಹೊಸದಾಗಿ ಬಹಳಷ್ಟು ಜನ ನಮ್ಮ ಈ Halli Kiddi ಕಾಮಿಡಿಗಳನ್ನ ನೋಡ್ತಾ ಇದೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್ ದಯಮಾಡಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಅಂದ್ರೆ ನಮಗೂ ಮನಸ್ಸಿಗೆ ತುಂಬಾ ಖುಷಿ ಆಕೇತಿ.